Hi hello, welcome to my channel. ಯಾರೆಲ್ಲ ಭಾಗ ಒಂದರಿಂದ ಭಾಗ ಏಳರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಕಲ್ಯಾಣ ಮಸ್ತು ಭಾಗ ಎಂಟು. ಚಿಕ್ಕ ವಯಸ್ಸಿನಿಂದಲೂ ಅವಳನ್ನ ತುಂಬ ಪ್ರೀತಿಸಿಬಿಟ್ಟೆ ಮಗ. ಆದರೆ ಅವಳು ನನ್ನ ರಿಜೆಕ್ಟ್ ಮಾಡಿ ಆ ವಿಶಾಲ್ ಜೊತೆ ಮದುವೆ ಆಗ್ಬಿಟ್ಲು. ಅದೇಗೆ ಅವನ ಜೊತೆ ಖುಷಿಯಾಗಿರ್ತಾಳೋ ನಾನು ನೋಡ್ತೀನಿ. ತನ್ನ ಸ್ನೇಹಿತನ ಜೊತೆ ಕುಳಿತು ಪೆಗ್ಗ ಹಾಕುತ್ತಿದ್ದ ಸುಜನ್ ಕಣ್ಣಲ್ಲಿ ಸಮೃದ್ಧಿಳ ಖುಷಿ ನೆಮ್ಮದಿಯನ್ನು ನುಚ್ಚುನೂರು ಮಾಡುವ ರೋಷವಿತ್ತು. ಇನ್ನೊಂದೆಡೆ ತೆರೆಮರೆಯ ಖಳನಾಯಕ ವಹಾಬ್ ಖಾನ್ ಹಾಗೂ ಎಂಪಿ ಭವಾನಿ ಪ್ರಸಾದ್ನ ತಲೆಯಲ್ಲಿ ಕೆಟ್ಟ ಯೋಜನೆಯೊಂದು ಸಿದ್ಧವಾಗಿತ್ತು. ಗೆಲುವು ಯಾರಿಗೋ? ಮುಂಜಾನೆಯ ರವಿಕಿರಣ ಸೋಕಿದಾಗ ಇನ್ನಷ್ಟು ಮುದುಡಿ ಮಲಗಿದಳು ಮಿಥುನ. ತನ್ನನ್ನು ಯಾರೋ ಬಿಗಿದಪ್ಪಿರುವ ಅನುಭವವಾದಾಗ ಮೆಲ್ಲನೆ ಕಣ್ತೆರೆದಾಗ ಅವಳ ಮುದ್ದು ಪತಿರಾಯರ ದರ್ಶನವಾಗಿತ್ತು. ಮೇಲೆ ಕೋಪ ತೋರಿಸುವ ಹುಡುಗನ ಮನದ ಪ್ರೀತಿಯ ಸೆಲೆಯನ್ನು ಅರಿತುಕೊಂಡಿದ್ದಳು ಅವಳು. ಫ್ಯಾನ್ ಗಾಳಿಗೆ ಅತ್ತಿಂದಿತ್ತ ಹಾರಾಡುತ್ತಾ ತನ್ನವನ ಸಿಹಿ ನಿದ್ದೆಗೆ ಭಂಗ ತರುತ್ತಿದ್ದ ಅವನ ಜಂಪೆ ಕೂದಲನ್ನು ಮೆಲ್ಲನೆ ಸರಿಸಿದಳು. ಕಂಡು ಕಾಣದ ಹಾಗೆ ಬೀರಿದ ಅವನ ತುಟಿಯಂಚು ಅವಳನ್ನು ಸೆಳೆದಿತ್ತು. ಪಟ್ಟನೆ ಮುತ್ತಿಟ್ಟು ಬಿಟ್ಟಳು ಅವನ ಒರಟು ತುಟಿಗಳಿಗೆ. ಮಿಸುಕಾಡಿದ ಅವನನ್ನು ಕಂಡು ತಾನು ಮಾಡಿದ ಕಾರ್ಯಕ್ಕೆ ತಲೆ ಚಚ್ಚಿಕೊಂಡಳು. ಮೃದುವಾಗಿ ಅವನ ಕೆನ್ನೆ ಹಿಂಡಿ ಮೂಗನ್ನು ಮೆಲ್ಲನೆ ಹಿಡಿದೆಳೆದು ಕೆನ್ನೆಗೆ ತುಟಿ ಸೋಕಿಸಿ ಅವನನ್ನೇ ಕಣ್ತುಂಬಿಸಿಕೊಳ್ಳುತ್ತಿದ್ದಳು. ತನ್ನವಳ ಸಿಹಿ ಕಾಟಕ್ಕೆ ಉಸಿರು ಬಿಗಿ ಹಿಡಿದು ಮಲಗಿದ್ದ. ಅವನ ಮುಖದಲ್ಲಿ ಬದಲಾಗುತ್ತಿರುವ ಗೆರೆಗಳನ್ನು ಕಾಣುತ್ತಿದ್ದವಳು ಅವನ ನಾಟಕವನ್ನು ಗ್ರಹಿಸಿಬಿಟ್ಟಳು. ತುಂಟ ಆಲೋಚನೆಯೊಂದು ಮೂಡಿತು ಅವಳ ತಲೆಯಲ್ಲಿ. ತುಸು ಮೇಲೆ ಸರಿದು ಮಲಗಿದವಳು ಅವನ ಮುಖದ ನೇರಕ್ಕೆ ಹೋದಳು. ಒಂದು ಕೈ ತಲೆಯಾಸರಿಗೆ ಕೊಟ್ಟು ಇನ್ನೊಂದು ಕೈಯಲ್ಲಿ ಅವನ ಮುಖವನ್ನು ಸರ್ವೆ ಮಾಡುತ್ತಿದ್ದಳು. ತೋರು ಬೆರಳಿನಿಂದ ಹಣೆಯಲ್ಲಿ ಗೀಚಲು ಶುರು ಮಾಡಿ ಬಂದು ನಿಂತದ್ದು ತುಟಿಗಳ ಮೇಲೆ. ಇನ್ನಷ್ಟು ಸನಿಹ ಸರಿದ ಹುಡುಗಿ ಅವನ ಕೆಳತುಟಿಯನ್ನು ಕಚ್ಚಿಬಿಟ್ಟಳು. ಸಿಹಿ ಮುತ್ತಿನ ಆಪೇಕ್ಷೆಯಲ್ಲಿದ್ದವನಿಗೆ ಇದಂತೂ ತೀರಾ ಅನಿರೀಕ್ಷಿತ. ಪಟ್ಟನೆ ಕಣ್ಬಿಟ್ಟ. ಅವನ ತುಟಿಗೆ ಮುಕ್ತಿ ಕೊಟ್ಟವಳು ಮೇಲೆ ನೋಡಿದಾಗ ಕಣ್ಬಿಡುತ್ತಿದ್ದ ಅವಳ ಪತಿರಾಯ. ಸುಮ್ಮನೆ ತಲೆ ತಗ್ಗಿಸಿದ ಹುಡುಗಿ ಅವನ ಎದೆ ಮೇಲೆ ಗೀಚಲಾರಂಭಿಸಿದಳು. ಅವನ ಎದೆ ಮೇಲೆ ತಲೆಯಿಟ್ಟು ಅವನನ್ನು ಬಿಗಿದಪ್ಪಿದಳು. ತುಸು ಸಮಯದ ಬಳಿಕ ಎದೆಯ ಮೇಲೆ ಬಿಸಿ ಅನುಭವವಾದಾಗ ಎಚ್ಚೆತ್ತವನು ಅವಳ ಮೊಗವನ್ನು ಮೇಲಕ್ಕೆತ್ತಿದ. ತುಂಬಿದ ಕಂಗಳು ಕೆಂಪಾಗಿದ್ದವು. ಅವಳ ಕಣ್ಣೀರು ಕಂಡವನಿಗೆ ಕಸಿವಿಸಿಯಾಯಿತು. ಮೆಲ್ಲನೆ ಅವಳ ಕಮ್ಮನೆಯ ಒರೆಸಿದ್ದ.
ಸಾರಿ ರೀ. ಅವಳ ರೀ ಸಂಬೋಧನೆ ಅವನಲ್ಲಿ ಪುಳಕ ಉಂಟು ಮಾಡಿತ್ತು. ಸುಮ್ಮನೆ ಅವಳ ತಲೆಯ ಸವರುತ್ತಿದ್ದು ಬಿಟ್ಟ. ಅವನಿಂದ ಏನೂ ಉತ್ತರ ಬಾರದಿದ್ದಾಗ ತಲೆ ಎತ್ತಿ ನೋಡಿದಳು. ಯಾವುದೇ ಭಾವನೆಯನ್ನು ವ್ಯಕ್ತಪಡಿಸದೆ ಅವಳ ತಲೆಯನ್ನು ಸವರುವ ಕಾರ್ಯವ ಮುಂದುವರಿಸಿದ. ಅವನು ಮಾತನಾಡಲಾರ ಎಂದು ತಿಳಿದವಳು ಮತ್ತೆ ಅವನ ಎದೆಗೂಡಲ್ಲೇ ಅವಿತುಕೊಂಡಳು, ಪುಟ್ಟ ಗುಬ್ಬಿ ಮರಿಯ ಹಾಗೆ. ಅವನ ಅಸಮಾಧಾನ ಕರಗುವವರೆಗೂ ಈ ಮೌನ ಚಾಲ್ತಿ ಇರುವುದು ಎಂಬುದನ್ನು ಚೆನ್ನಾಗೇ ಅರಿತಿದ್ದಳು. ಪ್ರೇಮಿಗಳಾಗಿದ್ದಾಗಲೂ ಹೀಗೆ ಮಾಡುತ್ತಿದ್ದನವ. ದಿನಗಳು ಸಾಗುತ್ತಿತ್ತು. ವಿಶಾಲ್ ಪ್ರೀತಿಯ ಆಸರೆಯಲ್ಲಿ ಸಮೃದ್ಧಿ ಖುಷಿಯಾಗಿದ್ದಳು. ತನ್ನವನ ಮೌನವನ್ನು ತಾಳಲಾರದೆ ಪರಿತಪಿಸುತ್ತಿದ್ದಳು ಮಿಥುನ. ಸಮೃದ್ಧಿಳ ಖುಷಿಯನ್ನು ಚೂರು ಮಾಡಲು ಕಾಯುತ್ತಿದ್ದ ಸುಜನ್. ಜಗನ್ನ ಮೇಲಿನ ಕಿಚ್ಚಿಗೆ ಮಿಥುನ ಹಾಗೂ ಅಮೃತಾಳನ್ನು ಗುರಿಯಾಗಿಸಿಕೊಂಡು ಹೊಂಚು ಹಾಕುತ್ತಿದ್ದ ವಹಾಬ್. ಇವತ್ತು ಯಾವುದೇ ಕಾರಣಕ್ಕೂ ಆ ಗ್ಯಾಂಗ್ ನಮ್ಮಿಂದ ತಪ್ಪಿಸಿಕೊಳ್ಳಬಾರದು. ಕರೆಕ್ಟ್ ಟೈಮ್ ನೋಡಿ ಅಟ್ಯಾಕ್ ಮಾಡಿ. ಅವರಿಗೆ ತಪ್ಪಿಸಿಕೊಳ್ಳುವ ಸಣ್ಣ ಅವಕಾಶವನ್ನು ನಾವು ಕೊಡಬಾರದು, ಓಕೆ ಎಂದು ತನ್ನ ಟೀಮ್ಗೆ ಇನ್ಫಾರ್ಮ್ ಮಾಡುತ್ತಿದ್ದ ಎಸಿಪಿ ಜಗನ್. ತನ್ನನ್ನು ಹಿಂಬಾಲಿಸಿ ಬರುತ್ತಿದ್ದ ಜಗನ್ ಹಾಗೂ ಕೆಲ ಪೊಲೀಸ್ ಅವರನ್ನು ನೋಡಿಯೂ ನೋಡದ ಹಾಗೆ ಗಾಡಿ ಚಲಾಯಿಸುತ್ತಿದ್ದ ಆ ವ್ಯಕ್ತಿ. ಅವನ ಪಕ್ಕದಲ್ಲಿ ಕುಳಿತ ಹುಡುಗಿ ಲೊಕೇಶನ್ ಟ್ರ್ಯಾಕರ್ ಅನ್ನು ಆನ್ ಮಾಡಿ ಜಗನ್ ಮೇಲಿನ ನಂಬಿಕೆಯಲ್ಲಿ ಧೈರ್ಯದಿಂದಿದ್ದಳು. ಆ ಕಾರ್ ನಿಂತಿದ್ದು ಒಂದು ಐಷಾರಾಮಿ ಬಂಗಲೆಯ ಮುಂದೆ. ಕಾರಿಂದ ಇಳಿದ ವ್ಯಕ್ತಿ ತನ್ನ ಪಕ್ಕ ಕುಳಿತಿದ್ದ ಹುಡುಗಿಯನ್ನು ಕರೆದುಕೊಂಡು ಹೋಗಿದ್ದ ಆ ಬಂಗಲೆಯ ಒಳಗೆ. ಯಾವುದೇ ಅನುಮಾನ ಬಾರದ ಹಾಗೆ ಹಿಂಬಾಲಿಸಿ ಬಂದಿದ್ದ ಜಗನ್. ಆ ಬಂಗಲೆಯ ಒಳಗೆ ಕುಳಿತಿದ್ದದ್ದು ವಹಾಬ್ ಮತ್ತು ಭವಾನಿ ಪ್ರಸಾದ್. Welcome A C P ಎಂದ ವಹಾಬ್ ದೃಷ್ಟಿ ಇದ್ದದ್ದು ಆ ಹುಡುಗಿಯ ಕಡೆ. ಅವಳ ಹಣೆಯಲ್ಲಿ ಬೆವರು ಮೂಡಲಾರಂಭಿಸಿತು. ಹೊರಗೆ ನಿಲ್ಲುವ ಅವಶ್ಯಕತೆ ಇಲ್ಲ ಎಸಿಪಿ, ಧಾರಾಳವಾಗಿ ಒಳಬರಬಹುದು ಎಂದವನ ಮುಖದಲ್ಲಿ ಒಳಬಂದ ಜಗನ್ನ ಕಂಡು ಗೆಲುವಿನ ವ್ಯಂಗ್ಯ ನಗುವೊಂದು ಮೂಡಿತು. ಛೆಛೆ, ಎಂತಹ ದೊಡ್ಡ ತಪ್ಪು ಮಾಡಿದ್ರಿ ಎಸಿಪಿ. ಎಸ್, ನಿಮ್ಮ ಐಡಿಯಾ ಸೂಪರ್ ಆಗೇ ಇತ್ತು. ಬಟ್ ಏನ್ ಮಾಡೋದು, ನಿಮ್ಮ ಐಡಿಯಾ ಲೀಕ್ ಆಗಿ ಈ ವಿಲನ್ಗಳಿಗೆ ಗೊತ್ತಾಗೋಯ್ತು ಅಲ್ವಾ? ಒಂದು ಹುಡುಗಿನ ಕಾಪಾಡೋಕೆ ಅಂತ ಇಲ್ಲಿಗೆ ಬಂದ್ರಿ, ಆದ್ರೆ ಅಲ್ಲಿ ತುಂಬಾ ಜನ ಹುಡುಗಿಯರು ಸಮುದ್ರ ದಾಟುವ ಎಲ್ಲಾ ತಯಾರಿ ಆಗಿದೆ ಎಸಿಪಿ ಎಂದವನ ಮಾತಿಗೆ ವಾಟ್ ಎಂದು ಕಿರುಚಿದ್ದ Jagan. Cool cool mister A C P ಎಂದ ಭವಾನಿ ಪ್ರಸಾದ್. ತನ್ನ ಚೇಲ ವಿಕ್ಟರ್ಗೆ ಕರೆ ಹಚ್ಚಿ ಲೌಡ್ ಸ್ಪೀಕರ್ನಲ್ಲಿರಿಸಿದ.
ಮಿಷನ್ ಕಂಪ್ಲೀಟೆಡ್ ಬಾಸ್, ನಮ್ಮ ಕೆಲಸ ಮುಗಿಯಿತು. ಆ ಹುಡುಗಿಯರು ನಮ್ಮ ಹಡಗಿನಲ್ಲಿ ಸಮುದ್ರ ದಾಟುವುದನ್ನು ತಡೆಯುವುದು ಯಾರಿಂದಲೂ ಸಾಧ್ಯವಿಲ್ಲ. ವಿಕ್ಟರ್ ಮಾತಿಗೆ ಗೆಲುವಿನ ನಗೆ ಬೀರಿದರು ವಹಾಬ್ ಮತ್ತು ಭವಾನಿ ಪ್ರಸಾದ್. ಸುತ್ತಲೂ ಸುತ್ತುವರೆದ ಪೊಲೀಸ್ ಪಡೆ ಮತ್ತು ತನ್ನ ಹಣೆಗೆ ಗನ್ ಪಾಯಿಂಟ್ ಮಾಡಿ ನಿಂತ ಮುಕುಲ್ ಹೇಳಿಕೊಟ್ಟ ಮಾತನ್ನು ಚಾಚು ತಪ್ಪದೆ ಗಿಳಿ ಪಾಠ ಒಪ್ಪಿಸುವಂತೆ ಹೇಳಿದ್ದ ವಿಕ್ಟರ್. ಜಗನ್ನ ಕೈಮುಷ್ಟಿ ಬಿಗಿಯಿತು. ಕೂಡಲೇ ತನ್ನ ಮೊಬೈಲ್ ಎತ್ತಿಕೊಂಡ. ಅರೆ ಎ ಸಿ ಪಿ, ನಿಧಾನ ಇರಿ, ಇವಾಗ ಒಂದು ಕಾಲ್ ಬರುತ್ತೆ, ವೇಟ್ ಮಾಡಿ ಪ್ಲೀಸ್ ಎನ್ನುತ್ತಲೇ ರಿಂಗಣಿಸಿತು ಜಗನ್ನ ಮೊಬೈಲ್. ಮೊಬೈಲ್ ಪರದೆ ಕಂದಿದ್ದು ಅವನ ಅರ್ಧಾಂಗಿಯ ಹೆಸರು. ಕೂಡಲೇ ಕರೆ ಸ್ವೀಕರಿಸಿದ್ದ ಜಗನ್. ರೀ ಎಂದವಳು ಮುಂದೆ ಮಾತನಾಡುವ ಮೊದಲೇ ಅವಳ ಪಕ್ಕದಲ್ಲಿದ್ದ ದಾಂಡಿಗನೊಬ್ಬ ಅವಳ ಕೈಯಿಂದ ಮೊಬೈಲ್ ಕಿತ್ತುಕೊಂಡು ಸ್ಥಗಿತಗೊಳಿಸಿದ್ದ. ಗಾಬರಿಯಾಗಬೇಡಿ ಮಿಸ್ಟರ್ ಜಗನ್, ನಿಮ್ಮ ಹೆಂಡತಿ ಮತ್ತು ಗರ್ಭಿಣಿ ಅತ್ತಿಗೆಯವರು ಹಾಸ್ಪಿಟಲ್ಗೆ ಹೋಗುವ ದಾರಿಯಲ್ಲಿ ಅವರಿಗೆ ಏನೂ ತೊಂದರೆ ಕೊಡದೆ ಆರಾಮಾಗಿ ಕರೆದುಕೊಂಡು ಹೋಗಿದ್ದಾರೆ ನಮ್ಮ ಕಡೆಯ ಹುಡುಗರು. ಈಗ ಮಾತು ಏನಪ್ಪಾ ಅಂದ್ರೆ, ನೀನು ಅರೆಸ್ಟ್ ಮಾಡಿರೋ ನನ್ನ ತಮ್ಮನ ಬಿಟ್ಟು ನನ್ನ ಬಂಧನದಲ್ಲಿರುವ ನಿಮ್ಮ ಹೆಂಡತಿ ಮತ್ತು ಅತ್ತಿಗೆಯನ್ನು ಬಿಡಿಸಿಕೊಂಡು ಹೋಗಿ. ಡೀಲ್ ಓಕೆನಾ ಎ ಸಿ ಪಿ ಎಂದವನ ವ್ಯಂಗ್ಯನಗು ಜಗನ್ನಲ್ಲಿ ಕೋಪ ಉಕ್ಕಿಸುತ್ತಿತ್ತು. ಸರಿ, ನಿನ್ನ ತಮ್ಮನ್ನ ಬಿಡ್ತೀನಿ, ಅದಕ್ಕೂ ಮೊದಲು ಈ ಹುಡುಗಿನ ನಮ್ಮವರ ಜೊತೆ ಕಳುಹಿಸು ಎಂದವನ ಮಾತಿಗೆ ಕೂಡಲೇ ಒಪ್ಪಿದ ವಹಾಬ್. ಪಾಳುಬಿದ್ದ ಕಟ್ಟಡವೊಂದರಲ್ಲಿ ಐದಂತಸ್ತಿನ ಮಹಡಿ ಮೂಲೆಯೊಂದರಲ್ಲಿ ಕುರ್ಚಿ ಮೇಲೆ ಕಟ್ಟಿಹಾಕಲಾಗಿದೆ ಮಿಥುನ ಹಾಗೂ ಅಮೃತಾಳನ್ನು. ಬಾಗಿಲು ತೆರೆದ ಸದ್ದಿಗೆ ಅತ್ತ ಕಣ್ಣು ಹಾಯಿಸಿದವರಿಗೆ ಕಂಡಿದ್ದು ಜಗನ್ ಜೊತೆ ಖಳನಾಯಕರು. ತನ್ನವರ ಬಳಿ ಓಡಲು ಹೊರಟ ಜಗನ್ನನ್ನು ತಡೆದಿದ್ದ ವಹಾಬ್. ನನ್ನ ತಮ್ಮ ನನ್ನ ಕಣ್ಣ ಮುಂದೆ ಬಂದಾಗ ನೀನು ನಿನ್ನವರ ಬಳಿ ಹೋಗುವಂತೆ ಆಯ್ತಾ ಎಂದವ ತನ್ನ ಚೇಲಾಗಳಿಗೆ ಕೋಣೆಯ ಬಾಗಿಲು ಹಾಕುವಂತೆ ಸೂಚಿಸಿದ್ದ. ವಹಾಬ್ ತಮ್ಮ ರಫೀಕ್ನನ್ನು ಕರೆದುಕೊಂಡು ಬಂದಿದ್ದರು ಒಂದಿಬ್ಬರು ಪೊಲೀಸ್ ಕಾನ್ಸ್ಟೇಬಲ್ಸ್. ಇದು ಕೂಡ ವಹಾಬ್ ಕಂಡೀಷನ್, ಇಬ್ಬರ ಹೊರತಾಗಿ ಇನ್ಯಾರೂ ಬರುವಂತಿಲ್ಲ ಎಂದು. ಆದರೆ ತಮ್ಮನನ್ನು ನೋಡುವ ಉತ್ಸಾಹದಲ್ಲಿದ್ದವನಿಗೆ ತಮ್ಮ ಕೋಟೆಯ ಸುತ್ತುವರೆದಿರುವ ಪೊಲೀಸ್ ಪಡೆ ಬಗ್ಗೆ ಸುಳಿವಿರಲಿಲ್ಲ. ಹಾಗೆಯೇ ಇದಾಗಲೇ ತಮ್ಮ ಪೂರ್ತಿ ಗ್ಯಾಂಗ್ ಪೊಲೀಸ್ ಅತಿಥಿಗಳಾಗಿರುವ ವಿಚಾರವೂ ತಿಳಿದಿರಲಿಲ್ಲ. ಅತ್ತ ಕಡೆಯಿಂದ ಪೊಲೀಸರು ರಫೀಕ್ನನ್ನು ಬಿಟ್ಟರೆ ಇತ್ತ ಕಡೆಯಿಂದ ವಹಾಬ್ ಅಮೃತ ಹಾಗೂ ಮಿಥುನಾಳನ್ನು ಬಿಡುಗಡೆಗೊಳಿಸಿದ್ದ. ತಮ್ಮನನ್ನು ನೋಡಿದ್ದ ಉತ್ಸಾಹದಲ್ಲಿ ಅವನ ಬುದ್ಧಿ ಅವನಿಗೆ ಕೈಕೊಟ್ಟಿತು. ತಮ್ಮನನ್ನು ಜಗನ್ನಿಂದ ಬಿಡಿಸಿಕೊಂಡು ಸ್ವಲ್ಪ ಕಾಲ ತೆಪ್ಪಗಿದ್ದು ತದನಂತರ ತನ್ನ ಆಟ ಆಡುವ ಹುನ್ನಾರದಲ್ಲಿದ್ದ ವಹಾಬ್.
ತನ್ನ ತಮ್ಮನ ಜೊತೆ ಹೊರಗೆ ಕಾಲಿಟ್ಟವನನ್ನು ಸುತ್ತುವರೆದಿತ್ತು ಪೊಲೀಸ್ ಪಡೆ. ಹಿಂತಿರುಗಿದಾಗ ಗೆಲುವಿನ ನಗೆ ಬೀರಿದ್ದ ಜಗನ್. ಆಗಲೇ ತಿಳಿಯಿತು ವಹಾಬ್ ಹಾಗೂ ಭವಾನಿ ಪ್ರಸಾದ್ ಜಗನ್ನ ಬಲೆಯಲ್ಲಿ ಸಿಕ್ಕಿಬಿದ್ದಿರುವುದಾಗಿ. ಹಲ್ಲು ಕಿತ್ತ ಸರ್ಪದಂತಾಗಿದ್ದರು ಇಬ್ಬರು. ಎಸ್ ಮಿಸ್ಟರ್ ವಿಲನ್ಸ್, ನನ್ನ ಪ್ಲಾನ್ ಬಗ್ಗೆ ನಿಮಗೆ ತಿಳಿಯಿತು ಅಂತ ನನಗೆ ಮೊದಲೇ ಗೊತ್ತಿತ್ತು. ಅದಕ್ಕೆ ನೀವು ಮಾಡಿರೋ ಕೌಂಟರ್ ಪ್ಲಾನ್ ಏನು ಎನ್ನುವುದು ತಿಳಿದಿತ್ತು. ಆದರೆ ನಿಮ್ಮ ಕೌಂಟರ್ ಪ್ಲಾನಿಗೆ ನಾವು ಇನ್ನೊಂದು ಪ್ಲಾನ್ ಮಾಡಿರೋದು ನಿಮಗೆ ತಿಳಿಯದೇ ಹೋಯಿತು. ಛೇ ಛೇ, ಹೀಗಾಗಬಾರದಿತ್ತು. ನಿಮ್ಮ ಗ್ಯಾಂಗ್ ಈಗಾಗಲೇ ನಮ್ಮ ಕಸ್ಟಡಿಯಲ್ಲಿದೆ ವಿಲನ್ಸ್. ಈಗ ನಿಮ್ಮ ಪಯಣ ನಮ್ಮ ಕಸ್ಟಡಿ ಕಡೆಗೆ. ಅಂದಹಾಗೆ ನಿಮ್ಮ ಪ್ಲಾನ್ ನಮಗೆ ಹೇಗೆ ಗೊತ್ತಾಯಿತು ಅಂತ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಇಲ್ವಾ ನಿಮ್ಗೆ ಎಂದು ಪ್ರಶ್ನಿಸಿದವ ಒಂದೆಡೆ ಕೈ ತೋರಿಸಿದ್ದ. ಅಲ್ಲಿ ನಿಂತಿದ್ದ ಮುಕುಲ್. ಹೌದು ಅಂದು ವಹಾಬ್ ಹಾಗೂ ಭವಾನಿ ಪ್ರಸಾದ್ ಮಾತು ಕೇಳಿಸಿಕೊಂಡವ ಜಗನ್ನಿಗೆ ಎಲ್ಲ ವಿಚಾರ ತಿಳಿಸಿದ್ದ. ಅಪ್ಪನ ಕೆಟ್ಟ ವಿಚಾರ ತಿಳಿದವ ಜಗನ್ನ ಸಹಾಯಕ್ಕೆ ನಿಂತಿದ್ದ. ಅದರ ಫಲಿತಾಂಶವೇ ಇಂದು ಅವರೆಲ್ಲ ಸಿಕ್ಕಿಬಿದ್ದಿದ್ದರು. ತಲೆ ತಗ್ಗಿಸಿ ನಿಂತಿದ್ದ ಭವಾನಿ ಪ್ರಸಾದ್. ಕೋಪದಲ್ಲಿ ಬುಸುಗುಡುತ್ತಿದ್ದ ವಹಾಬ್ ತನ್ನ ಬಳಿ ಯಾವಾಗಲೂ ಇಟ್ಟುಕೊಳ್ಳುತ್ತಿದ್ದ ಚಾಕುವೊಂದನ್ನು ತೆಗೆದವ ತಡಮಾಡದೆ ಅಮೃತ ಕಡೆ ಎಸೆದಿದ್ದ. ಅವನ ಈ ನಡೆಯ ಗಮನಿಸಿದ ಮಿಥುನ ಅಮೃತ ಎದುರು ನಿಂತು ಬಿಟ್ಟಳು. ಅಮೃತ ಹೊಟ್ಟೆ ಸೇರಬೇಕಾದ ಚಾಕು ಮಿಥುನ ಹೊಟ್ಟೆಯನ್ನು ಇರಿದಿತ್ತು. ನೋವು ತಾಳಲಾರದೆ ಕೆಳಗೆ ಬಿದ್ದವಳ ತಲೆ ಕಲ್ಲಿಗೆ ಬಡಿದಿತ್ತು. ಕಣ್ಣು ಮುಚ್ಚಿ ತೆಗೆಯುವ ಸಮಯದಲ್ಲಿ ಇವಿಷ್ಟು ನಡೆದು ಹೋಗಿತ್ತು. ಕೂಡಲೇ ಅವರನ್ನು ವಶಪಡಿಸಿಕೊಂಡರು ಪೊಲೀಸರು. ಹೊಟ್ಟೆಯಿಂದ ಬಸಿಯುತ್ತಿರುವ ರಕ್ತ, ತಲೆಯಿಂದ ಒಸರುತ್ತಿರುವ ರಕ್ತ, ನೋವು ತಾಳಲಾರದೆ ಪ್ರಜ್ಞೆ ತಪ್ಪಿದ್ದಳು. ವಿವಾಹ ಬಂಧನದಿ ಒಂದಾದ ಜೋಡಿಗೆ ಜೊತೆ ಕೂಡಿ ಬಾಳುವ ಅವಕಾಶ ನೀಡದೆ ಹೋಯಿತೇ ವಿಧಿ. ಮೌನದಲ್ಲಿ ಸತಾಯಿಸಿದವನ ಪಾಲಿಗೆ ಶಾಶ್ವತ ಮೌನದ ಶಿಕ್ಷೆ ನೀಡುವಳ ಅವನ ಅರ್ಧಾಂಗಿ. ಇನ್ನೊಂದೆಡೆ ತನ್ನ ಸ್ನೇಹಿತೆ ರಕ್ಷಿತಾಳನ್ನು ಭೇಟಿ ಮಾಡಲು ಬಂದಿದ್ದ ಸಮೃದ್ಧಿ ಸುಜನ್ ಕೈಯಲ್ಲಿ ಬಂದಿಯಾಗಿದ್ದಳು. ಸುಜನ್ ಮುಂದೆ ಕುಳಿತಿದ್ದ ಹುಡುಗಿಯ ಕಂಗಳಲ್ಲಿ ಹುಡುಕಿದರೂ ಭಯದ ಸುಳಿವಿಲ್ಲ. ಕಾರಣ ಅವಳ ಗಂಡ ಅವಳನ್ನು ಖಂಡಿತ ಹುಡುಕಿಕೊಂಡು ಬರುತ್ತಾನೆನ್ನುವುದು ಅವಳಿಗೆ ತಿಳಿದಿದೆ. ಕಾರಣ ವಿಶಾಲ್ ಕೊಡಿಸಿದ್ದ ಹೊಸ ಗೋಲ್ಡ್ ಚೈನ್ ಅಲ್ಲಿದ್ದ ಜಿಪಿಎಸ್ ಟ್ರ್ಯಾಕರ್. ವಹಾಬ್ರಿಂದ ಇಂತಹ ತೊಂದರೆ ಅಚಾತುರ್ಯ ಏನಾದರೂ ಸಂಭವಿಸಬಹುದೆಂದು ಊಹಿಸಿದ್ದ ಜಗನ್ ಆ ಚೈನನ್ನು ವಿಶಾಲ್ ಮೂಲಕ ಸಮೃದ್ಧಿಳಿಗೆ ತಲುಪಿಸಿ ವಹಾಬ್ ಬಗ್ಗೆ ಎಚ್ಚರಿಸಿದ್ದ ವಿಶಾಲ್ಗೆ. ಚೈನಲ್ಲಿದ್ದ ಜಿಪಿಎಸ್ ಬಗ್ಗೆ ತಿಳಿದರೂ ವಿಶಾಲ್ನನ್ನು ಏನೂ ಪ್ರಶ್ನಿಸಿದವಳು ಇಂದು ಅದೇ ತನ್ನನ್ನು ಕಾಪಾಡುವುದು ಎನ್ನುವುದನ್ನು ಚೆನ್ನಾಗಿ ಅರಿತಿದ್ದಳು.
ಏನೇ ಗಿಣಿಮರಿ, ಚಿಕ್ಕ ವಯಸ್ಸಿನಿಂದ ನೀನೇ ನನ್ನ ಹೆಂಡತಿ ಎಂದು ಮನಸಾರೆ ನಿನ್ನ ಪ್ರೀತಿಸ್ತಾ ಇರೋ ನನ್ನ ರಿಜೆಕ್ಟ್ ಮಾಡಿ ಆ ವಿಶಾಲ್ ಜೊತೆ ಮದುವೆ ಆದೆ ಅಲ್ವಾ? ಅದ್ಹೇಗೆ ಅವನ ಜೊತೆ ಖುಷಿಯಾಗಿರ್ತೀಯ ನೀನು? ಈ ತಾಳಿ ಇದ್ರೆ ತಾನೇ ನೀವಿಬ್ಬರು ಗಂಡ ಹೆಂಡತಿ? ಅದನ್ನು ಕಿತ್ತು ನಾನು ಹೊಸ ತಾಳಿ ಕಟ್ತೀನಿ, ನಮ್ಮಿಬ್ಬರ ಹೊಸ ಸಂಬಂಧ ಶುರುವಾಗಲಿ ಆಯ್ತಾ ಎಂದವ ಅವಳ ತಾಳಿಗೆ ಕೈ ಹಾಕಿದ್ದ. ಇಷ್ಟೊತ್ತು ಧೈರ್ಯದಲ್ಲಿದ್ದ ಹುಡುಗಿ ಅವನು ತಾಳಿಗೆ ಕೈ ಹಾಕಿದಾಗ ಬೆಚ್ಚಿ ಬಿದ್ದಳು. ಅದೇ ಸಮಯಕ್ಕೆ ಎಂಟ್ರಿ ಕೊಟ್ಟಿದ್ದ ಅವಳ ಹೀರೋ. ರಕ್ಷಿತಾಳನ್ನು ಮೀಟ್ ಮಾಡಲು ಅವನಿಗೂ ಬರಲು ತಿಳಿಸಿದಾಗ ಮೀಟಿಂಗ್ ಒಂದನ್ನು ಮುಗಿಸಿ ಬರುವುದಾಗಿ ಹೇಳಿದ್ದ ವಿಶಾಲ್. ಅವಳು ಶೇರ್ ಮಾಡಿದ ಲೊಕೇಶನ್ಗೆ ಹೋದಾಗ ಅಲ್ಲಿ ರಕ್ಷಿತಾ ಮತ್ತು ವಿಶ್ವಕ್ ಮಾತ್ರ ಇದ್ದರು. ಕಾಲ್ ಮಾಡಿದರೆ ಸ್ವಿಚ್ ಆಫ್. ಆಗಲೇ ನೆನಪಿಗೆ ಬಂದಿದ್ದು ಅವಳ ಚೈನಲ್ಲಿದ್ದ ಜಿಪಿಎಸ್ ಟ್ರ್ಯಾಕರ್. ಕೂಡಲೇ ಅದರ ಸಹಾಯದಿಂದ ತನ್ನ ಮಡದಿಯ ಪತ್ತೆ ಹಚ್ಚಿದ. ಅವನನ್ನು ಅಲ್ಲಿ ನಿರೀಕ್ಷಿಸಿ ಇರದ ಸುಜನ್ ಗಾಬರಿಯಾದರೆ ತನ್ನವನ ಕಂಡು ನೆಮ್ಮದಿಯಾದಳು ಸಮೃದ್ಧಿ. ವಿಶಾಲ್ ಕೋಪದ ಎದುರು ನಿಲ್ಲಲಾರದೆ ನೆಲ ಕಚ್ಚಿದ ಸುಜನ್. ಅವನ ಹೊಡೆತ ತಾಳಲಾರದೆ ಬಿದ್ದವನ ಮೇಲೆ ಮತ್ತೆ ಕೈ ಮಾಡಲು ನಿಂತಾಗ ತಡೆದಳು ಸಮೃದ್ಧಿ. ವಿಶಾಲ್ನನ್ನು ಬದಿ ಸರಿಸಿ ಸುಜನ್ಗೆ ಏಳಲು ಸಹಾಯ ಮಾಡಿದಳು. ಅವನನ್ನು ಸರಿಯಾಗಿ ಕೂರಿಸಿ ತಾನು ಅವನ ಸಮಕ್ಕೆ ಕೂತು, ನಿನ್ನ ತಪ್ಪನ್ನು ನೀನು ಅರಿತು ತಿದ್ದುಕೊಂಡರೆ ಒಬ್ಬಳು ಒಳ್ಳೆ ಗೆಳತಿಯಾಗಿ ನಾನು ನಿನ್ನ ಜೀವನದಲ್ಲಿ ಇರ್ತೀನಿ ಎಂದವಳು ಅವನ ಮರು ಉತ್ತರಕ್ಕೂ ಕಾಯದೆ ವಿಶಾಲ್ ಕೈ ಹಿಡಿದು ಹೆಜ್ಜೆ ಹಾಕಿದಳು. ಅವಳು ಹೋದ ದಾರಿಯನ್ನೇ ಕಾಣುತ್ತಿದ್ದವ ಪಶ್ಚಾತ್ತಾಪದಲ್ಲಿ ತಲೆ ತಗ್ಗಿಸಿದ. ಆಸ್ಪತ್ರೆಯಲ್ಲಿರುವ ಮಿಥುನ ಬದುಕುತ್ತಾಳ? ಮತ್ತೆ ಜಗನ್ ಮತ್ತು ಮಿಥುನ ಒಂದಾಗುತ್ತಾರಾ? ಮುಕುಲ್ನ ಪ್ರೀತಿ ನಾಟಕ ಎಂದು ಗೊತ್ತಾದರೆ ಸುಕನ್ಯಾ ಯಾವ ರೀತಿ ರಿಯಾಕ್ಟ್ ಆಗುತ್ತಾಳೆ? ಕಾಯ್ದು ನಿರೀಕ್ಷಿಸಿ. ಭಾಗ ಒಂಬತ್ತು ಮುಂದುವರಿಯುತ್ತದೆ. ಭಾಗ ಒಂಬತ್ತರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.